ವಿಕ್ಕಿ ಬೋವ್ ನೋಡ್ರಿ, ನಮ್ಮ ಕಡಪ ಹಾಕಿದ್ರಲ್ಲ ಇವರು, ಈಗ ಅಲ್ಲಿ ಒಡೆದು ಇಟ್ಟಾರ್ರಿ ಸದ್ಯಕ್ಕೆ.
हम्म. मालक.
ಹಾಂ, ಮಾಲಾಕ್ ಮಾಲಾಕತ್ರಿ. <laughs> ಸಗಳೆನ ಹಾಯ್ ಕರ ಭಯ್ಯ ಮಗ್ ಸೆಲ್ಫಿನೇ.
काय करा की?
ಹಾಂ ಹಾಯ್. ಒಡ್ದಿದ್ ಪೀಸ್ ಹಾಕೊಡಲ್ರಿ ನಾ. ಮೊದ್ಲ ಭಾಳ ಜೀವ ತಿಂದಾರ ನಮಗೆ ಅದನ್ನ ಹಾಕಿ ಕೊಡಾಕ. ಇವು ತೊಳಗ್ ಡ್ರಾ ಬರ್ತಾವಲ್ರಿ. ಹಾಂ, ಬಡಿಯಲ್ರಿ. ಹಾಂ, ಚಂದಾಗೈತವ್ರಿ. ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ ನಮ್ಮ ಐದ್ನವ್ರದ್ದು. ಆಗೈತಂದ್ರು ನಾಂದ ನಿನ್ನೆನೆ ಏನು ಇದ್ದಿದ್ದಿಲ್ರಿ. ನಂಗೆ ಬೆನ್ನಿಗೆ ಹತ್ತಿರ್ತೈತೆ ಅಂದ್ರೆ ಮನ್ಯಾಗ ಹೊಟ್ಟೆ ಕೂಳಿಲ್ಲಾರ್ದಂಗೆ ಅಡ್ಡಾಡ್ಬೇಕು ನೋಡ್ರಿ. ನಮ್ಮವನ್ ಹಿಂಗೆ ಅಡ್ಡಾಡ್ತಿತ್ತು ಪಾಪ. ಗ್ಯಾಸ್ ಕಟ್ಟಿ.
जब बच्चे ध्यान नहीं
ಹ್ಞೂ
ना घर के ये नहीं हो
कसला म्हणल्यावर तुला चपाती भाकरी करायला पाहिजे ना.
की नाही? लड़की मॅटर नंतर करणार.
ಇಲ್ಲಿ ಇದು ಒಡ್ದೈತಲ್ರಿ ಇದನ್ನ. ಐದು ದೇವ್ರ ಆಗ್ಯಾವ್ರಿ ಸದ್ದಿ.
ಈ ಸಲ.
ಹಾಂ, ಮತ್ರಿ ಅನ್ನಪೂರ್ಣೇಶ್ವರಿ ದೇವಿನೂ ತುಂಬಿದದ್ರಿ ಇದು ವಜ್ಜದ.
ವಚನ.
ಈಗ ಚಾಲು ಮಾಡಿದ್ರಿ. ಚಾ ಕುಡಿಯಕ್ ಬರ್ರಿ ಫ್ರೆಂಡ್ಸ. ಮನೇಲಿಂದ ಬಂದು ಮತ್ತೆ ಅಲ್ಲಿ ಕೆಲಸ ಮುಗಿಸ್ಕೊಂಡು. ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ರೀ. ಎಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ ಹೇಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ವಿಡಿಯೋನ ಮೊನ್ನೆ ಒಂದೊಂದು ಹಾಕಿದೆ ನೋಡ್ರಿ, ಹಾಗಾಗಿ ಒಂದೆರಡು ಮೂರು ವಿಡಿಯೋಗಳು ಒಂದೇ ದಿನ ಮತ್ತು ಅಂದ್ರೆ ಡೈಲಿ ಎರಡೆರಡು ಹಾಕ್ತೀನಿ ನೋಡ್ರಿ. ಒಂದು ವಿಡಿಯೋನೇ ಹಾಕಿದ್ದೆ. ಸೊ ಹಾಗಾಗಿ ಉಳ್ದಂಥ ವಿಡಿಯೋಗಳು ಹಾಕಬೇಕಾಗಿತ್ತು, ಕೆಲಸದ ಒತ್ತಡದಿಂದ ಹಾಕೋದಕ್ಕಾಗಿಲ್ಲ. ನೀವೆಲ್ಲರೂ ಅರ್ಥ ಮಾಡ್ಕೋತೀರಂತ ಅನ್ಕೋತೀನಿ ಫ್ರೆಂಡ್ಸ. ಸೊ ಮತ್ತೇನಾಯ್ತಪ್ಪ ಅಂದ್ರೆ ಈ ವಿಡಿಯೋಗಳು ಒಂದೇ ದಿನ ಕೂತು ನಾನು ಜಾಸ್ತಿ ಡಾಟಾ ಪ್ಯಾಕನ್ನು ಹಾಕ್ಕೊಂಡು ಇವಾಗ ಹೊಸ ಮನೆ ಕಡೆ ಹೋದಾಗ ಸ್ವಲ್ಪ ಹೆಂಗೆ ಹೆಂಗೆ ಟೈಮ ಇದಾಗುತ್ತೆ ನೋಡಿರಿ, ಹಂಗಂಗೆ ಸ್ವಲ್ಪ ಸ್ವಲ್ಪ ಎಡಿಟಿಂಗ್ ಮಾಡ್ಕೋತ ಮಾಡ್ಕೋತ ಅದನ್ನ ಎಕ್ಸ್ಪೋರ್ಟ್ ಮಾಡಿ ಮತ್ತು ಒಂದೇ ದಿನ ಡಾಟಾ ಎಕ್ಸ್ಟ್ರಾ ರೀಚಾರ್ಜ್ ಮಾಡಿಕೊಂಡು ಮತ್ತು ವಿಡಿಯೋನ ಅಪ್ಲೋಡ್ ಮಾಡಾಕತ್ತೀನಿ ನೋಡಿರಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಂತ ಅನ್ಕೋತೀನಿ. ಹಾಗಾಗಿ ನೀವು ಇವತ್ತು ಹಾಕಿದ ವಿಡಿಯೋಗೆ ನಂಗೆ ನಾಳೆ ವಿಡಿಯೋದಾಗ ರಿಪ್ಲೈ ಕೊಡೋಕ್ಕಾಗಲ್ಲಾಗೈತಿ. ದಯವಿಟ್ಟು ಸ್ವಲ್ಪ ಈಗಿಂದ ಒಂದು ಸಿಚುಯೇಷನ್ದೊಳಗೆ ಎಲ್ಲರೂ ಸಪೋರ್ಟ್ ಮಾಡ್ತೀರಂತ ಕೇಸಿ ಅನ್ಕೊಂದಿನಿ ರೀ. ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಆಗ್ತದೆ.
ते परत सुट्टी होतो मग परत त्यासाठी.
ಇದು ಕಲ್ಲ ಹಾಕಕತ್ತಾರ್ರಿ. ಇದು ಏನು ಎಡವಟ್ಟು ಮಾಡಿಬಿಟ್ಟಾರ ನೋಡ್ರಿ. ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ.
ते गुड्डेवाले बी थांबतो म्हणलंय आणि कदम बी थांबतो म्हणलंय.
ಇಲ್ಲಿ ಇಲ್ಲಿ ಈ ಥರ ಒಡೆದು ಬಿಟ್ಟೈತೆ ನೋಡ್ರಿ. ಇದು ಅಖಂಡ ಹಾಕಬೇಕಾಗಿತ್ತು.
मग माझं एकच सुट्टी होतं तुमच्या.
ಸ್ವಲ್ಪ ಸೈಜ್ ಕಟ್ ಮಾಡಿ ಇಲ್ಲಿ ನಟ್ ನಡ್ಬರ್ಕ್ ಇದು ಸೊಂಟನೆ ಅಂತಾರಲ್ರಿ, ಹಂಗೆ ನಟ್ ನಡ್ಬರ್ಕನೆ ಕಟ್ ಮಾಡಿಬಿಡ್ತ್ರಿ. ನಡು ಬಳ್ಳದ್ ಕಾಣಿಸ್ತದ, ಅದ್ರ ಮ್ಯಾಗ ಕಾಲು ಇಟ್ಬಿಟ್ರು. ಆ ಕಾಲು ಇಡೋಣ ಅದು ಫುಲ್ ನಮ್ಮದೇ ಅದ್ರಿ, ಹೊಡಿತದ ಈಗ.
ಯಾರ್ದು ಇದು? ಹೆಂಗ್ ನಡೀತದೆ?
ಕಾಲು ಇಟ್ರ ಅವ್ರು ಅದ್ರ ಮ್ಯಾಗ ತಳ ತಳ ಗ್ಯಾಪ್ ಅದ ಅವ್ರು ಕೆಲ್ಸ ಮಾಡೋರು.
ಯಾರು? ಈ
ಹಾಂ ಹಾಂ ಅದು ನಮ್ಮ ಚೀರ್ ಬಿದ್ದದಲ್ಲ ಗ್ಯಾಸ್ ಕಟ್ಟಿ.
ನಿಮ್ದೇ ಮನೆ ಮ್ಯಾಗ ಹೋಗಿ ಎಲ್ಲಿ ಕುಂಡಿರ್ತಾವೆ?
ಹಾಂ ಹಾಂ ಅದಕ್ಕೆ ಬಂದ್ರಿ ನಾ ಈಗ ಅರ್ಜೆಂಟ್ ಮಾಡಿ.
ನಿಮ್ದೇ ಕುಂಡಿರ್ತಾರೆ ನಾವು.
ಈ ಪಿಲ್ಲನ್ ಸಾಲಿಗೆ ಅರ್ಧೊಟ್ಕ ತೊಗೊಂಬಂದಿದ, ಈಗ ಇದು ಹಿಂಗಾಯ್ತು.
ನಾ ಮಾಡಿದ್ರೆ ನೋಡಿದ್ರಿ
ನಿನ್ ಫರ್ನಿಚರ್ ಚಾಲೂ ಐತಲ್ರಿ?
ಖಲಾಸು
ಇವ್ರು ನಮ್ಮ ಇದ ಅವ್ರದ್ದು ಫರ್ನಿಚರ್ ಭಾಳ ಮಾಡ್ಕೊಂಡಿರಿ ನೀವು.
ಖಲಾಸು ಬೇಕು ಯಾರು ಬೇಗ
ಅಯ್ಯೋ ಹ್ಯಾಂಗೆ ಕೆಲಸ ಆಗ್ತದ? ಅವ್ರೇನು ಕಂಪ್ಯೂಟ್ರಾರ ಮಾಡೋಕ್ರಿ ನೋಡರಿ ಎಲ್ಲ. ಇನ್ನ ಹೋತಲ್ಲ ಡೈರೆಕ್ಟ್ ಮನಿನೇ ನೋಡ್ತೀನಲ್ಲ.
ನಡ್ರಿ ತೋರಿಸ್ತದ.
ನಡ್ರಿ ಹೋಗಂಬರ್ರಿ, ನಮ್ಮ ಇದ್ನವ್ರ ಮನೆಗೆ ಹೋಗಂಬರ್ರಿ, ಮ್ಯಾಗ ಹೋಗೋಣ ಬರ್ರಿ. ವಿಕ್ಕಿ ಬೋವ್ ನೋಡ್ರಿ, ನಮ್ಮ ಕಡಪ ಹಾಕಿದ್ರಲ್ಲ ಇವರು, ಈಗ ಅಲ್ಲಿ ಒಡೆದು ಇಟ್ಟಾರ್ರಿ ಸದ್ಯಕ್ಕೆ.
हम्म. मालक
ಹಾಂ ಮಾಲಾಕ್ ಮಾಲಾಕತ್ರಿ. <laughs> सगळ्यांना हाय करा भैया, मग सेल्फी नहीं.
आहे का नाही?
हाँ हाय केला बघा, thank you. ये दोनों बहुत अच्छा नहीं है, अच्छा नहीं काम किया तुम्ही.
हो.
हाँ हे तुटलो ना.
नाही नाही, ते माप पाठवून घेतलं नाही कटिंग करून घे.
बर बर चालते चालते. ನಡ್ರಿ ಮ್ಯಾಗ ಹೋಗಮ್ಮಿ ಸದ್ಯ. मी दिखते भैया, बघूनच घालू देते मी. ಒಡ್ದಿದ್ ಪೀಸ್ ಹಾಕೊಡಲ್ರಿ ನಾ. ಮೊದ್ಲ ಭಾಳ ಜೀವ ತಿಂದಾರ ನಮಗೆ ಅದನ್ನ ಹಾಕೊಡಕ. ಮತ್ತು ಅದ್ರಾಗ ಹೊಡ್ದಿದ್ ಹಾಕೊಟ್ರೆ ಮತ್ತಿಟ್ಟು ನಂಗೆ ಜೀವ ರೋಷ ಹೋಗುತ್ತೆ. ಹಾಂ ಅಯ್ಯ ಹೌದಲ್ರಿ, ನಿನ್ನೇನೂ ಇದ್ದಿದ್ದಿಲ್ಲ.
ಈ ಕಡೆ ನೋಡ್ರಿ
ಇದು ಇದು ನಡ್ಬರ್ಕಿದ್ದು ಗ್ಯಾಪ್, ಇದಕ್ಕೇನು ಸಾಮಾನು ಇಡಕ್ ಮಾಡ್ರೇನು? ಹಾಂ ಹಿಂಗೆ ಫುಲ್ ಪ್ಯಾಕೆ ಮಾಡಿರಿ.
ಹಾಂ ಕಪ್ಪ. ಹ್ಞೂ ಇಲ್ಲಿ ನೋಡಿ, ಇಲ್ಲ ಇಲ್ಲಿ ಬಿಟ್ಟ
ಹಾಂ ಚಂದಾಗಿದೆ ಇದು ಬಿ. ಅಯ್ಯವ್ವ ಏನ್ರಿ ಇದು ನಿಮ್ಮ ಕೆಲಸ? ಹೇ ಹೇ ಜೋರದಪ್ಪ,
ಒಂದಿನದಾಗೆ ಮಾಡ್ಯ, ನನಗೆ ಆಶ್ಚರ್ಯ ಆಗ್ಯದ.
ಫುಲ್ ಫಾಸ್ಟ್ ಮಾಡ್ಯಾರ ಅವ್ರ. ಮಂದಿ ಭಾಳ, ಮೂರು ಮಂದಿ ಇದ್ದಿರಿ ಅವರು.
ಎರಡು ಮಂದಿ, ಹಾಂ ಮೂರು ಮಂದಿ.
ನಾನು ನಿನ್ ಬಂದಿದ್ದ ಮನ್ಯಾಗ ಇಲ್ಲಿ ತಳಗ ನೋಡೇ ಹೋಗಿದ್ರಿ.
ಸಮಸ್ಯೆ ಐತಿ, ಏನು ಓದಿಲ್ಲ ಇಲ್ಲ.
ಈಗ ಇದ್ರ ಮ್ಯಾಗ ಹಚ್ತಾರೇನ್ರಿ ಅದನ್ನ?
ಹಾಂ ಸನ್ಮೈ ಮಸ್ತ್.
ಕಾಂಬಿನೇಷನ್ ಹೆಂಗೆ ಮಾಡಿರಿ ಕಲರ?
ಚಾಕ್ಲೇಟ್ ಅದು.
ಚಾಕ್ಲೇಟಿ ಮತ್ತು ಫುಲ್ ಚಾಕ್ಲೇಟಿ ಒಂದೇ.
ಚಾಕ್ಲೇಟನೇ.
ಚಂದಾಗೈತೆ ನೋಡ್ರಿ. ಕಿಚನ
ಕಿಚನ್ ಏನೇ ಇಲ್ಲ ಮಾಡತ್ತೆ.
ಕಿಚನ್ ಏನೋ ಮಾಡೋರ ರೀ. ನಮ್ಮ ಐದ್ನವ್ರದ್ದು ಟಿ ವಿದಾಗೈತೆ ನೋಡ್ರಿ. ಟಿ ವಿದು ಅಲ್ಲಿ ಬೆಡ್ರೂಮ್ದು ಟಿ ವಿ ಇಷ್ಟು ದಾಣ್ಗೆ ಯಾನ್ ಮುಂದೆ ಬಂದು ನಮ್ಮ ನೆಗೆಣಿದ್ದು ನಶೀಬೇ ನಶೀಬ. ನಮ್ಮ ಮೈದ್ನವರ ಮದ್ವೆ ಮಾಡ್ಕೊಳೋರ್ದು ನಶೀಬ್ ರೀ.
ಇದು ಕಪ್ಪ ಅಲ್ಲ, ಇಲ್ಲಿ ಕಪ್ಪ ಮಾಡ ಮೂರು ಎರಡು ಇಲ್ಲೊಂದು ಇಲ್ಲ ಒಂದು.
ಎರಡು ಬರ್ತಾವೇನ್ರಿ? ಹಾಂ ಎರಡು ಮಾಡಿದ್ರೆ ಮೂರು ಆತಾವ.
ಇಲ್ಲಿ ಲೈಟ್ ಬೀಳತ್ತೆ.
ಹಾಂ ಆಯ್ತು ಅವ್ರು ನೀವು ಅನ್ಕೊಂಡಂಗೆ ಐತ್ಲ.
ಹ್ಞೂ
ತಳಗ್ ಬಿ ಇಲ್ಲಿ ಇವು ತಳಗ್ ಡ್ರಾ ಬರ್ತಾವಲ್ರಿ?
ಬಡಲ್ ಬಿ ಓಪನ್ ಓಪನ್ ಇದು
ಹಾಂ ಬಡಿಯಲ್ರಿ.
ಬಡಲ್ಲ
ಹಾಂ
ಬಸ್.
ಚಂದಾಗೈತವ್ರಿ.
ಹ್ಞೂ
ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ ನಮ್ಮ ಐದ್ನವ್ರದ್ದು. ಆಗೈತಂದ್ರು ನಾಂದ ನಿನ್ನೆನೆ ಏನೂ ಇದ್ದಿದ್ದಿಲ್ರಿ. ನಾ ಆ ಕಡೆ ಈ ಕಡೆ ಪೊಳೆಗಳು ಬಿದ್ದು ಕೊರೆಕತ್ತಿದ್ರು. ಫಾಸ್ಟ್ ಮಾಡ್ಯಾರ ತಗೋರಿ ಅವ್ರ ಕೈ ಮೈ ಕೈಯಾಗ ಆಳು ತೊಗೊಂಬಂದಾರ್ರಿ. ನಮ್ಮ ಕೆಲಸ ಮಾಡೋರು ಒಬ್ಬೊಬ್ರು ಬಡ್ದಾಡ್ತಾರ, ಹಾಗಾಗಿ ನಮ್ಮ ದಿನ ಆಗಿಲ್ಲ. ಇವ್ರದ್ದು ಇನ್ನೂ ನಡ್ದದ ನೋಡ್ರಿ.
ಇಲ್ಲಿನ ಹಾಕಿಲ್ರಿ ನಾ. ಪಳಿಗಳು ತೊಗೊಂಬರೋದ್ರ ಕಾಣಿಸ್ತದ್ರಿ ನೋಡ್ರಿ. ಮಾಡಾರ ಕೈಯಾಗಿರ್ತ ಕೆಲಸ ಅಂತಾರಲ್ಲ, ಸುಳ್ಳಲ್ಲದ. ಚಂದಾಗೈತೆ ನೋಡ್ರಿ. ಇವ್ರಿಗೆ ಹಿಂಗೆ ಮಾಡ್ಕೊಳೋದಿತ್ತು, ಅವ್ರ ಪ್ಲ್ಯಾನಿಂಗ್ ಪ್ರಕಾರ ಮಾಡಿ. ಪಿ ಯು ಪಿ ರೀ ಕೊಟ್ಟಿರಿ?
ಮಾಡೋದ पंद्रह तारखेಗೆ ಬರೋ.
ಹಾಂ ಆಯ್ತು, ಇನ್ನೂ ಎರಡು ಮೂರು ದಿನ ಅಲ್ರಿ. ಯಾವಾಗ ಬರ್ತೇವೆ ಅನ್ಸದ್ರಿ ನಮಗಂತೂ ಈಗ ಎಲ್ಲರಿಗೆ. ಈಗ ಈ ಮನೆದು ಫರ್ನಿಚರ ಇದು ಏನ ಐತ್ರಿ, ಫಿನಿಶಿಂಗ್ ಮಸ್ತ್ ಆಗತ್ತಿನ. ಆಮೇಲೆ ಎಲ್ಲ ಹೋಮ್ ಟೂರ್ ಮಾಡೋಣ ಅಂತ ಮತ್ತೆ ಸಿಗೋಣ ರೀ. ಏಕ್ದೊಂದು ಒನ್ ಟು ತ್ರೀ ಫೋರ್ ಯಾರಲ್ಲೇನಾ ನೋಡ್ರಿ ಹೆಂಗೆ ಇರ್ತೈತಿ ಮನೆ ಮಾಡ್ಕೊಳೋ ಕೆಲಸಪ್ಪ ಅಂತಂದ್ರೆ ಒಬ್ಬಂಟಿಗೆರ್ ಬಾಳೆ ನೋಡ್ರಿ ಫ್ರೆಂಡ್ಸ. ಸಂಸಾರ ಹೆಂಗೆ ಬೆನ್ನಿಗೆ ಹತ್ತಿರ್ತೈತೆ ಅಂದ್ರೆ ಮನ್ಯಾಗ ಹೊಟ್ಟೆ ಕೂಳಿಲ್ಲಾರ್ದಂಗೆ ಅಡ್ಡಾಡ್ಬೇಕು ನೋಡ್ರಿ. ನಮ್ಮವ್ನ ಹಿಂಗೆ ಅಡ್ಡಾಡ್ತಿತ್ತು ಪಾಪ. ನಮ್ಮ ಕಾರ್ಯಕ್ರಮಗಳು ಏನರ ಇದ್ದಾಗ ಮಾಡ್ದಾಗ ಏನಾರ ತಿಂದು ಹೋಗು ಉಂಡು ಹೋಗಂದ್ರೆ ನಂಗೆ ಸದ್ಯಕ್ಕೆ ಆಗಲ್ಲ, ಅಲ್ಲಿ ಹೋಗೋದು ಅಲ್ಲಿ ಆಗೋ ಕೆಲಸ ಆಗ್ಬೇಕನ್ನಕಿ. ನಮ್ಗದು ಈಗ ಸ್ವಲ್ಪ ಸ್ವಲ್ಪ ಅನುಭವಕ್ಕೆ ಆಗತ್ತೈತಿ ನೋಡ್ರಿ. ನಾವು ಏನೂ ತಿನ್ನಲಿಲ್ಲ ಉಣ್ಲಿಲ್ಲ, ಹಂಗೆ ಬಂದೀವಿ. ಸ್ನೇಹಗೂ ಅನ್ನ ಮತ್ತು ಶೇಂಗಾ ಚಟ್ನಿನೇ ಕಟ್ಟೀನಿ, ಮನ್ಯಾಗ ಅದನ್ನೇ ತಿಂದಾಡ್ರಿ ಈಕಿ. ಮತ್ತು ಒಂದೊಂದು ಪ್ರಸಂಗ ಈಗ ಏನು ಮಾಡ್ಬೇಕ್ರಿ, ಇವು ಬಂದಂಗೆ ಹೋಗ್ಬೇಕಲ್ಲ. ಮತ್ತು ಇನ್ನೊಂದು ಇದು ಎಮ್ ಇದು ಇಮಿಡಿಯೇಟ್ಲಿ ಇಸಿನ ಬಿಟ್ಟು ಇವತ್ತೇ ಇದು ಮಾಡ್ಯಾರ ನೋಡ್ರಿ. ಅದೇ ಹೇಳ್ದಂಗೆ ಈಗ ಉಪ್ಪಿನಕಾಯಿ ಅನ್ನ ಶೇಂಗಾ ಚಟ್ನಿ ಹಾಕೊಂಬಂದೀನಿ ರೀ. ಏನು ನಾಲ್ಕು ಬಾಳೆಹಣ್ಣು ತಂದಿದ್ದೆ, ನಾ ಎರಡು ತಿಂದ್ವಿ, ಕವಿತಾ ಮಮ್ಮಿಗೆ ಒಂದು ಕೊಟ್ವಿ, ಒಂದು ಕಡೆ ಒಂದು ಕೊಟ್ಟಿವಿ ಓಣಿ ಫರ್ನಿಚರ್ ಒಳಗೆ ನೋಡ್ರಿ. ಸದ್ಯಕ್ಕೆ ಒಂದು ಚೂರು ಚೂರು ಅನ್ನ ತಿಂದು ಸ್ವಲ್ಪ ನೀರು ಕುಡಿದು ಬಿಡ್ತೀವಿ ರೀ ಫ್ರೆಂಡ್ಸ. ಹೊಟ್ಟೆ ಅಂತೂ ಹಸ್ತೈತಿ, ಗರ್ರ ಅನ್ನಕತ್ತೈತಿ. ಇವತ್ತು ಬೆಳಗ್ಗೆ ಟ್ಯಾಬ್ಲೆಟ್ ಇತ್ತು ರೀ, ಅದು ತಿನ್ನೋದ ತೊಗೊಳೋದು ಆಲಿಲ್ಲ ನೋಡ್ರಿ. ಈಗ ಒಂದು ತುತ್ತು ಅರ್ಧ ಊಟ ಮಾಡಿ ನೀರು ಕುಡಿದು ಸ್ವಲ್ಪ ಗಟ್ಟಿ ಹಾಕಿವ್ರಿ. ಇಲ್ಲಿಕಂದ್ರೆ ಇಲ್ಲಿಕಂದ್ರೆ ಮತ್ತೆ ಜಡ ಆತೈತ್ರಿ ಫ್ರೆಂಡ್ಸ, ಸುಸ್ತದಂಗೆ ಆಗ್ಬಿಡುತ್ತೆ.
ಹ್ಮ್
ಊಟ ಮಾಡಿ ಸಿಗ್ತೀವಿ.
ಮಾತಾಡ್ತಿರ್ತ ಬೇಡ. ನಮ್ಮ
हाँ
ಚಂದ ಕೆಲಸ ನಡ್ದೈತೆ ನೋಡ್ರಿ.
हाँ। सारे नहीं तो बड़ी परेशानी सारे बिना सारे बीच में बिना चालू बिना कटाई में बेच के जाला।
ಮೊದ್ಲಕ್ಕ ಹೈಟ್ ಆಗೈತೆ, ಮತ್ತಿಟ್ಟು ಹೈಟ್ ಐತೆ ನೋಡ್ರಿ ಸದ್ಯಕ್ಕೆ. ಅದೇ ಬೇಜಾರು.
अब रात की टाइम मिला तो रात की कमाई ना टाइम।
ಅದು ಇದನ್ನ ಹಾಕ್ಬೇಡಂತ ಇದ್ರಿ ನಾನು. ಇದನ್ನ ಹಾಕ್ಲಿಕ್ಕಂದ್ರೆ ಹಿಂಗೆ ನೀರು ಎಲ್ಲ ತೊಳೆದು ಮಾಡಿ ಬರ್ನ ಹಿಂಗೆ ಸ್ಲೂಪಾಗಿ ಸಿಂಕ್ ಬಲ್ಯಾಕ ಬರ್ಬೇಕಲ್ರಿ.
और मजा है। दिक्कत होता का
ಅದಕ್ಕೆ ಮತ್ತು ಮೊದ್ಲ ಹೈಟ್ ಆಗೈತಿ, ಇದು ಏನು ಹಾಕಿರಲ್ಲ ಈ ಕಲ್ಲಿನ ಮ್ಯಾಗ ಕಲ್ಲು ಹಾಕ್ಬಿಡ್ರಿ ಅಂತಂದೆ, ಬರಂಗಿಲ್ಲ ಅಂತ್ರಿ.
ले सारे सेब वो धोई हम सारे के का मामला
ಯಾಕಂದ್ರೆ ಇಲ್ಲಿ ಗೋಟು ಬರುತ್ತಲ್ಲ, ಗೋಟ್ ಹಾಕಕ್ಕೆ ವೈನ್ ಹಚ್ ಆಗಂಗಿಲ್ಲ ಅಂತ. ಮತ್ತು ಈ ಇಲ್ಲಿ ತನಕ ಲೆವೆಲ್ ಕಲ್ಲು ಇಟ್ಟು ಈ ಗೋಟಿನ ಮ್ಯಾಗ ಮತ್ತೊಂದು ಗೋಟು ಕುಂಡ್ರಸ್ ಅಂತ ಇಟ್ಟು ತನಕ ಬಡ್ದಾಡ್ದೆ, ಆಗಲ್ಲ ಅಂತ್ರಿ ಅದು.
वह सारे का बताओ सारे आज नहीं बिना सारे भुला जाला जैसे स्कूल में तुमने याद कराओ जैसे पढ़ाओ मास्टर हुए।
ಯಾಕಂದ್ರೆ ಅದು ಸರಿನೂ ಅನ್ಸಂಗಿಲ್ಲ. ಮತ್ತು ಅವ್ರದ್ದು ಏನಂತಂದ್ರೆ ಮಾಡೋದೇ ಇಲ್ಲಂತ್ರಿ ಅವ್ರು, ಆ ಥರ ಚಂದ ಅನ್ಸಂಗಿಲ್ಲ ಅಂತ ಅದು ಹೊಲಸ್ಕೊಂಡಿರ್ತದಂತ್ರಿ ಅದು ಮತ್ತೆ ಹೊಳ್ಳಿ.
वैसा है सारी बुद्धि। हाँ, मतलब वह रोज काम करी, लेकिन सर ध्यान में ना रही, भुला गई सर।
ಹೀಗಾಗಿ ಒಂದು ಅರ್ಧ ಇಂಚಿಗೆ ಸ್ವಲ್ಪ ಮುಂದೆ ಬರ್ತದ್ರಿ.
यहाँ काटे रही तो कुछ कुछ कम काटे।
ನಾನಂದೆ ಇದೇ ಲೆವೆಲ್ಗೆ ಇದು ತೊಗೊಂಡು ಇಲ್ಲಿ ತನಕ ಈ ಲೆವೆಲ್ ತೊಗೊಂಡು ಸ್ವಲ್ಪ ಇಲ್ಲಿ ಹೈಟ್ ಕಟ್ ಮಾಡ್ಕೊರಿ ಅಂದೆ ನಾನು.
बराबर काटो, ना बड़ा ना छोट।
ಗ್ರ್ಯಾನೈಟ ಬಟ್ ಹಂಗೆ ಬರಲ್ಲಂತ.
बड़ा का करे का बड़ा काटबो तो घाटे परी बार बार, छोट काटबो तो दोबारा काटे परी।
ಯವ್ವಾ ಹೆಂಗಿರುತ್ತೆ ನೋಡ್ರಿ ಕೆಲಸ.
सब छोटे काटा
ಆದ್ರೆ ಮಜ್ಬೂತ್ ಆತ್ರಿ ಈಗ ಗ್ಯಾಸ್ ಕಟ್ಟಿ ಈಗ.
खराब हो जाए। हाँ सर,
ಬಟ್ ಹೈಟ್ ಆಯ್ತು ನೋಡ್ರಿ. ಏನು ಮಾಡೋದು, ಏನರ ಸ್ವಲ್ಪ ಮಣಿ ಗಿಣಿ ಇಟ್ಕೊಂಡು ಒಂದು ಮಣಿ ಮಾಡಿಸ್ಬೇಕ್ರಿ ಇದ್ರ ಸಂಬಂಧನೇ.
ये पैसा दे के छुट्टी भरवाई।
ಯಾಕಂದ್ರೆ ರೆಡಿಮೇಡ್ ತೊಗೋತೀವಲ್ಲ ಅವು ಆಟಪಗಲ್ರಿ ಇದಕ್ಕೀಗ. ಯಾಕಂತಂದ್ರೆ
और एक मिला और बहुत क्या प्रेमी हो प्रेमी
ते पूर्ण सुलभ करू नको बे, सरळ सिंकमध्ये जायला पाहिजे पाणी.
वहाँ का हुआ है। कौन गाँव करिए नहीं, कपियमा का हुआ।
कपियवा का।
हाँ, कपियमा का है वो। अमर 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 ना हुआ अमर।
लाल करो सलमान सर।
अरे अमर वो घर
ಈ ಕಡೆಯಿಂದ ಹಿಂಗೆ ತೊಗೊಂಡು ಹಿಂಗೆ ಇಳು ಮಾಡ್ಕೋಬೇಕ್ರಿ. ಅಂದ್ರೆ ಅದು
और वो अपने पीछे के मतलब बाबा ऐ का खाना है, कांगड़ी है ना, कांगड़ी वाले सरवे वही वही का का खाना वही का सारे का लड़का हो। करो। हाँ, करीबन है, लेकिन सार बहुत बड़ा प्रेमी है यार। हम्म रोक दैली है हमरा तो छोट है, लेकिन रोक दैली, हाथ वाथ काट लेला, वो हाथ काट लेली। हाँ, और ये साथ दिखबो वहीं में भट्टी बजावत है ना, वहीं में भट्टी बजावत है।
ಬಂದ್ಯಪ್ಪು ನೀರು ಬೇಕಾ ನೀನಾ?
कहूँ मर मर जाए, कहूँ कुछ हो जाए सर हो जाए, वहीं कहाँ सियात नहीं भट्टी बजावत वहीं जौन बाबू बाबू कही।
ನೀ ಪಾಣಿ पाहिजे का नव्हे ना?
काय करायचं मम्मी?
गॅस कट्टी.
हाँ, जब भट्टी बजाव नहीं हुई कहूँ गड़बड़ाई
कसलं?
हम्म
गए तो फिर ना घर के रहिए ना कहूँ घाट का रहिए,
कसला म्हणल्यावर तुला चपाती भाकरी करायला पाहिजे ना?
है कि नहीं? लड़के मैटर जानते हो कितना खराब होता है।
मम्मी, तीन तीन गॅस करू की.
हां
तो वही में सोचे घुल्ले पी जाए हमारो कि जाना उनका ना वही तो हमारे वही जाए बियाह हुआ तो सही है।
ಹ್ಞೂ ಇಲ್ಲಿ ಕಿಚನ್ಗೆ ಹಚ್ಚಕ ಇವು ರೆಡಿ ಮಾಡ್ಯಾರಿ ಫ್ರೆಂಡ್ಸ. ಅಲ್ಲಿ ಸದ್ಯಕ್ಕೆ ಅದ್ರದ್ದು ಕೆಲಸ ನಡ್ದದಂತೇಳಿ ಈಗ ಇದನ್ನು ಆಮೇಲೆ ಹಚ್ಚಿದ್ರೆ ಆತಂತ ಇಟ್ಟಾರಿ. ಮತ್ತು ಹೊಲಸೋದೆಲ್ಲ ಧೂಳು ಆಗ್ತಾವಲ್ಲ ಅದಕ್ಕಂತೇಳಿ. ಏ ಪಿಲ್ಯ ಪಿಲ್ಲು ಅಂತ ಬರೀ ಲಿಫ್ಟ್ ಬಲ್ಲೇ ಹೋಗಕತ್ತಾನ್ರಿ ಅವ್ವ. ಅವನಿಗೆ ಹಿಡಿಯೋದ ದೊಡ್ಡದಾಗೈತಿ. ಬಾ ಇಲ್ಲಿ ಬಾ ಅಪ್ಪು, ಬಾರೋ ರಜಾ.
Four.
ಇಲ್ಲೇ ಕುಂದಿರ್ತೀವಿ ರೀ ಸದ್ಯಕ್ಕೆ. ಫರ್ನಿಚರು ಅಲ್ಲ ಅಣ್ಣ ಊಟಕ್ಕೆ ಹೋಗ್ಯಾರಿ ಫ್ರೆಂಡ್ಸ್ ಅವರು. ಹಂಗಾಗಿ ಕವಿತಾ ಮಮ್ಮಿನೂ ಹೋದ್ರಿ ಊಟಕ್ಕೆ ಅವರು. ಯವ್ವ, ನಾವು ಒಂದು ಸ್ವಲ್ಪ ಅನ್ನ ತಿಂದೀವಿ, ಇಲ್ಲೇ ಕೂತೀವಿ ನೋಡ್ರಿ ಸದ್ಯಕ್ಕೆ.
मम्मी मला ते आपण काय आवडलं काळा.
ಓ ಮನೆಗೆ ಹೋಗೊಂಡು ತಿನ್ನಕತ್ತ. ಅವು ಏನೇ ಆಗಲ್ರಿ, ಬುತ್ತಿ ಕಟ್ಕೊಂಡು ಎಲ್ಲಾರ ಹೊರಗಡೆ ಹೋಗಿ ತಿನ್ನೋದಂದ್ರೆ ಟೇಸ್ಟ್ ಹೆಚ್ಚಾಗತ್ತೆ. ಮನ್ಯಾಗ ಉಪ್ಪಿನಕಾಯಿ ತಿನ್ನಲ್ಲ, ಇವತ್ತಿದ್ರೆ ಉಪ್ಪಿನಕಾಯಿ ಇಷ್ಟ ಆಗ್ಯದ ಅಂತ.
मम्मी त्या बँकिंग मध्ये करतो का नाही?
ಕಾಯ್ ಹಾಂ
बँकिंग मध्ये बँकिंग मध्ये सगळं घेऊन खातो का नाही आपण?
ಪಾರ್ಕಿಂಗ್ मध्ये
बँकिंग माहित नाही का?
तेच की पार्किंग
तेच
ಪ್ರಾಕ್ ते ಪಾರ್ಕ್. ಹಾಂ, ನಿಂಗೆ ಅಲ್ಲಿ ಮನೆ ಇಷ್ಟ ಇದು ಮನೆ ಇಷ್ಟ?
सांगितले की तेव्हाच.
ಯಾವಾಗ?
हे
ಈಗ ಹೇಳ, ಮತ್ತೊಮ್ಮೆ ಹೇಳಿದ್ರೆ ಏನಾಗುತ್ತೆ?
हेच
ಇದೇ ಮನೆ ಇಷ್ಟ. ಮತ್ತು ಅಲ್ಲಿ ಬಾಡಿಗೆ ಮನೆ ಇಷ್ಟ ಇಲ್ಲ, ಓನರ್ ಅಂಟಿ ಮನೆ ಏಕ?
तिथं.
ಯಾವಾಗಲೂ ಅಷ್ಟೇ ರೀ, ಹಳೆ ಮನೆನೇ ಇಷ್ಟ ಅಂತಿದ್ದ ಮೊದಲಾದ್ರೂ, ಈಗೂ ಇದೇ ಇಷ್ಟ ಅಂತ ಜಾತಿ.
मम्मी ते का तोडले ग?
ಹಾಂ, ತಿನ್ಬಾಡು, ಅದನ್ನ ಕಚ್ಚಿ ಕಚ್ಚಿನೇ ಬಾಟ್ಲಿ ಹಾಳು ಮಾಡ್ತೀನಿ ನೀನು.
ते का तोडले? मम्मी ते जुना घर कशाला तोडले ग?
ಇದನ್ನ ಹೊಸ ಮನೆ ಮಾಡೋ ಸಂಬಂಧ.
मग ते
जुना घर पाहिजे का नवीन? हे चांगला नवीन घर चांगलं आहे.
हे नाही घर चांगलं आहे.
जुनं घर माहिती आहे तुला? ಹಾಂ, ಅವನಿಗೆಲ್ಲ ನೆನಪದ್ರಿ, ಯಾಕಂದ್ರೆ ವಿಡಿಯೋನೂ ಅದಾವು, ಅವಾಗ ಅವಾಗ ನೋಡ್ತಿರ್ತಾನಲ್ಲ ಹಳೆ ಮನೆ ವಿಡಿಯೋ, ಹಂಗಾಗಿ ಅವನಿಗೆ ನೆನಪದ. ಸೌಂಡ್ ನೋಡ್ರಿ ಹೆಂಗಾಗ್ಯದ. ವಾ, ಕಿಚನ್ನ ಮತ್ತು ಹಾಕಿದ್ರು ನೋಡ್ರಿ. ಇದು ತಳಗಿಂದು ಪಟ್ಟಿ ರೀ, ಇದು ಮೊದ್ಲಿಂದು, ಇದೇನು ತಳಗಿಂದು, ಇದು ಈ ಸದ್ಯಕ್ಕೆ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ಮತ್ತೊಂದು ಇಂಚ್ ಮ್ಯಾಗನೇ ಐತ್ರಿ, ಇದೇನು ತಳಗೇನು ಆಗಲಿಲ್ಲ. ಇದು ಯಾಕೆ ಮತ್ತೊಂದು ಲೇಯರ್ ಹಾಕಿದ್ರು ಹೈಟ್ ಆತಂದ್ರೆ, ಇದು ಏನು ಹಾಕ್ಯಾರ ನೋಡ್ರಿ, ಇದು ಒಡ್ದಿತ್ತು ಅಂತೇಳಿ ನಿಮ್ಗೆ ಇದು ಸಟ್ ತೆಗಿಬೇಕಂತಂದ್ರೆ ಇದು ಎಲ್ಲ ಸಟ್ ತೆಗಿಬೇಕಾಗ್ತೈತಂತ್ರಿ ಈಗ. ಯಾಕಂದ್ರೆ ಅದು ತೆಗಿಯಕ್ಕೆ ಹೋದ್ವಪ್ಪ ಅಂದ್ರೆ ಅದು ತಳಗಿನ ತೆಗಿಯಕ್ಕೆ ಹೋದ್ರೆ ಸೈಡಿಗೆಲ್ಲ ದಕ್ಕಿ ಹತ್ತವು, ಅದಕ್ಕೆ ಮತ್ತೆ ಕಂಡಪಟ್ಟು ರೊಕ್ಕ ಲುಕ್ಷನ್ ಆಗುತ್ತಂತೇಳಿ ಅವ್ರು ಏನು ಮಾಡ್ಯಾರ, ಈಗ ಇದ್ರ ಮ್ಯಾಗ ಹಾಕ್ಬಿಟ್ರೆ ಇದು ಮಜಬೂತನೇ ಐತ್ರಿ, ಗಟ್ಟಿನೂ ಆಯಿತು, ಅದು ಸ್ವಲ್ಪ ಹೈಟ್ ಆಯಿತು. ಮತ್ತು ಏನು ಮಾಡ್ಬೇಕ್ರಿ, ಒಂದೊಂದು ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ಬೇಕೀಗ. ಜೀವ ಅಳಾಗುತ್ತೆ, ರೊಕ್ಕ ಕೊಟ್ಟು ಹೇಳ್ದಂಗೆ ಆಗ್ಲಿಕ್ಕಂದ್ರೆ ಅದೇನು ಸ ಸಹಿಸೋಕ್ಕಾಗಲ್ಲ ರೀ ಆ ಥರ ಅಂತ ಅನ್ನಿಸ್ತದ. ಬಟ್ ಒಂದು ದೊಡ್ಡದು ಮರದ ಕಟ್ಗಿಲೆ ರೀ, ಹೈಟಾಗಿ ಸ್ವಲ್ಪ ತಳ ಕೊರ್ಕ ಬರ್ಕ ಮಾಡಿಸಿ ಜರಿಲಾರ್ದಂಗೆ ತೊಗೊಂಡು ಇಟ್ಕೋಬೇಕ್ರಿ. ಅದ್ರ ಮ್ಯಾಲೆ ನಿಂತು ಮಾಡಿದ್ರೆ ಆಗಿ ಹೋಗ್ಬಿಡ್ತೈತಿ. ಬಟ್ ಹಂಗೆ ಸ್ವಲ್ಪ ರೊಟ್ಟಿ ಗಿಟ್ಟಿ ಎಲ್ಲ ನನ್ನ ಕೈದು ಆಗ್ತದ್ರಿ, ನಡೀತದ, ಹೆಂಗೋ ಅಡ್ಜಸ್ಟ್ ಮಾಡ್ತೀನಿ ನೋಡ್ರಿ, ಮತ್ತು ಇನ್ನೇನು ಮಾಡೋದು. ಹಾಗಾಗಿ ಇದನ್ನು ಈ ಥರ ಹಚ್ಚಿದ್ರು ನೋಡ್ರಿ ಒಳ್ಳೆ, ಇದನ್ನು ಚೆನ್ನಾಗಾಗೈತೆ ನೋಡ್ರಿ.
ಸ್ವಲ್ಪ ಇಲ್ಲಿ ಈ ಥರ ಪಳ್ಳಾಗೈತೆ ನೋಡ್ರಿ. ಸ್ವಲ್ಪ ಇದು ಸೈಡಿಗಾತು, ಇದಿಷ್ಟು ಮುಂದೆ ಬಂತು ನೋಡ್ರಿ ಇನ್ಯಾಗ ಹಚ್ಚಿದ್ದು. ಬಟ್ ಮಜ್ಬೂತ್ ಆಯ್ತು ರೀ, ಗಟ್ಟಿ ಮುಟ್ಟ ಆಯ್ತು ನೋಡ್ರಿ.
ಸೊ ನೋಡ್ರಿ, ಮನೆ ಕೆಲಸ ಮುಗಿದಾಯ್ತು. ಹಾಗೆ ಮತ್ತು ನಮ್ಮ ಮಾವ ರಿಕ್ಷಾದೊಳಗೆ ಹೊರಟಿದ್ದೇವೆ ನೋಡ್ರಿ. ಹಾಗೆ ಒಂದು ಒಂದು ಕೆಲಸಗಳು ಒಂದು ಈಗ ಆಗಷ್ಟೊತ್ತಿಗೆ ಇನ್ನೊಂದು ಕೆಲಸ ನೋಡ್ಬೇಕಂತ ಹೇಳ್ಕೇಸಿ ಇಲ್ಲಿ ನೋಡ್ರಿ, ನಾವು ಈಗ ಕರ್ಟನ್ ಹಾಕೋದಿಕ್ಕೆ ಅವು ಏನು ಆ್ಯಂಗಲ್ಗಳು ಏನು ಇರ್ತಾವೆ ನೋಡ್ರಿ, ಅವು ಏನೈತಿ ನೋಡಿ ಹೋದ್ರಾಯ್ತು. ಮತ್ತು ನಮಗೆ ಬಗೆಹರಿದ್ರೆ ಮತ್ತು ನಮಗೆ ಅವು ಇಷ್ಟ ಆದ್ರೂ ಮತ್ತು ಅದ್ರ ಕಾಸು ಅದ್ರ ಸಂಬಂಧ ಅಂತೂ ಮತ್ತು ಒಂದಿನ ಟೈಮ್ ತೆಗಿಯೋಕ್ಕಾಗಲ್ಲ. ಹಿಂಗೆ ಮನೆಗೆ ಹೊಂಟಿದ್ವಿ. ಹಾಗಾಗಿ ಬರ್ತಾ ದಾರಿಯೊಳಗೆ ಮತ್ತು ಅವರು ಒಬ್ರಿಗಿಬ್ರಿಗೆ ಕವಿತಾ ಮಮ್ಮಿನೂ ಚೌಕಸಿ ಮಾಡಿದ್ದರು ನೋಡಿರಿ. ಸೊ ಹಾಗಾಗಿ ಇಲ್ಲಿ ಒಂದು ಒಳ್ಳೆ ಬೆಸ್ಟ್ ಕ್ವಾಲಿಟಿ ಮತ್ತು ಕಮ್ಮಿ ರೇಂಜ್ನ್ಯಾಗೂ ಕೂಡ ಸಿಗ್ತಾವು. ಹಾಗಾಗಿ ಮತ್ತೀಗ ಅವರು ನೋಡೋಣ ನಡಿ ಅಂತನ ಮತ್ತು ಹಂಗೆ ಬಂದ್ವಿ ನೋಡ್ರಿ. ಇಲ್ಲೆಲ್ಲ ರೀತಿಯಾದಂಥ ಕರ್ಟನ್ಗಳು ಸ್ಟಾರ್ಟಿಂಗ ತ್ರೀ ಹಂಡ್ರೆಡ್ ರುಪಿಯಿಂದ ಹಿಡ್ಕೊಂಡು ಮುಂದೆಲ್ಲ ಹೆಚ್ಚಿನ ರೇಟಿಗೆ ಅದಾವ ನೋಡ್ರಿ. ಸೊ ಹಾಗಾಗಿ ಮತ್ತು ಇವಾಗ ಅಲ್ಲಿ ಮನೆಯಿಂದ ಇವಾಗ ಹೊರಡುವಾಗ ಈ ಕಡೆ ಬಂದು ಅದಿಷ್ಟು ನೋಡಿಕೊಂಡು ಮತ್ತು ಒಂದು ಡಿಸೈನ ಸೆಲೆಕ್ಟ್ ಮಾಡಿದ್ದೀವಿ ರೀ ಫ್ರೆಂಡ್ಸ. ಅದು ಮತ್ತು ಇನ್ನೂ ರೇಟ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಇನ್ನೂ ಅಳತೆ ತೊಗೊಳಕ್ಕೆ ಬರೋರು ಅದಾರ ರೀ. ಇದೊಂದು ಕೆಲಸ ಫೈನಲ್ ಮಾಡಿದೆವು.
करून दे की.
ಸೊ ನನಗೂ ಒಬ್ಬಾಕಿಗೆ ರೀ, ನನಗೂ ಏನೋ ಜಾಸ್ತಿ ಸುಧಾರಿಸಂಗಿಲ್ಲ. ಕವಿತಾ ಮಮ್ಮಿಯವರು ಕೂಡ ಎಲ್ಲ ತಿಳಿದವ್ರು ಅದಾರ. ಅವರು ಒಂದಕ್ಕೆ ಎರಡು ಸರಿ ವಿಚಾರನೂ ಮಾಡ್ತಾರೆ, ಜೊತೆಗೆ ತಿಳ್ಕೊತಾರೆ ಎಲ್ಲದನ್ನು ಕೂಡ. ನಾವೆಷ್ಟೇ ನಾವು ಶಾಲಿ ಕಲ್ತಿರ್ಬೋದು, ಆದ್ರೆ ಜೀವನದ ಶಾಲೆ ಏನೈತೆ ನೋಡ್ರಿ, ಹಿರಿಯರಿಗೆ ಜಾಸ್ತಿ ಅನುಭವ ಇರುತ್ತೆ. ಸೊ ಹಾಗಾಗಿ ನಾವು ಓದಿದ್ದು ಬರೆದಿದ್ದು ಅದೇನು ಅಲ್ಲೇ ಕ್ವಶನ ಅಲ್ಲೇ ಆನ್ಸರ್ ಇರ್ತೈತಿ. ಆದ್ರೆ ಈ ಜೀವನದ ಒಂದು ಕ್ವಶನ, ಜೀವನದ ಒಂದೊಂದು ಪ್ರಶ್ನೆಗಳು ಬರ್ತಾವೆ ನೋಡ್ರಿ, ಅದಕ್ಕೆ ಉತ್ತರಗಳನ್ನು ನಾವೇ ಕಂಡುಕೋಬೇಕಾಗ್ತದೆ, ನಾವೇ ಹುಡ್ಕ್ಯಾಡ್ಬೇಕಾಗ್ತದೆ. ಅದೆಲ್ಲನೂ ಕೂಡ ಓದಿನಿಂದ ಬರಲ್ರಿ, ಅದು ಅನುಭವದಿಂದ ಬರ್ತೈತೆ ನೋಡ್ರಿ. ಯಾರೇ ಆಗಲ್ಲಕ್ಕ ಫ್ರೆಂಡ್ಸ, ಓದಿದ್ದು ಅದು ಜೀವನಕ್ಕೆ ಅನ್ವಯ ಆಗೋದನ್ನೇ ಇಲ್ರಿ. ನಾವು ಓದಿದ್ದೇ ಬೇರೆ ಆಗಿರ್ತೈತಿ, ಬಟ್ ಅದು ನಾವು ಪ್ರಾಕ್ಟಿಕಲಾಗಿ ನಾವು ಅದನ್ನು ಮಾಡುವಾಗ ಅದನ್ನು ಓನಾಗಿಯೇ ನಾವು ಕಲಿಬೇಕಾಗ್ತೈತೆ ನೋಡ್ರಿ. ಓದಿದ್ದಂದ್ರೆ ಅಕ್ಷರ ಜ್ಞಾನ ಬರುತ್ತೆ ಹೊರತು ನಾವು ಈ ಥರ ಪ್ರಾಕ್ಟಿಕಲಾಗಿ ಲೈಫ್ ಲೀಡ್ ಮಾಡೋದಾಗಿರ್ಬೋದು, ಏನೇ ಒಂದು ಕಲಿಯೋದಿರಿದ್ರೂ ಕೂಡ ಅದು ಜೀವನ ಪಾಠ ತನ್ನ ತಾನೇ ಸಿಚುವೇಶನ್ಗಳು ಏನು ಬರ್ತಾವೆ ನೋಡ್ರಿ, ಅವೆಲ್ಲನೂ ಕೂಡ ನಮ್ಮನ್ನು ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗ್ತಾವೆ. ಮತ್ತು ನಮ್ಗೆ ಏನಂತಾರೆ ರೀ, ಹೆಚ್ಚಿನದ್ದು ತಿಳ್ಕೊಳಕ್ಕೂ ಒಂದು ಅವಕಾಶ ಮಾಡಿಕೊಡ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲಿಂದ ಅದೆಲ್ಲ ನೋಡಿ ಫೈನಲ್ ಮಾಡಿ ಸದ್ಯಕ್ಕೆ ಕವಿತಾ ಮಮ್ಮಿ ಮನೆಗೆ ಬಂದೀವಿ ನೋಡ್ರಿ.
ಬರ್ರಿ ಫ್ರೆಂಡ್ಸ, ಇವಾಗ ಮನೆಗೆ ಬಂದೀವಿ ನೋಡ್ರಿ.
ಬರ್ರಿ ಚಾ ಕುಡಿಯೋದು ಎಲ್ಲರೂ.
ಹಾಂ, ಚಹಾ ಕುಡಿಯತ್ತೀವಿ ನೋಡ್ರಿ.
ತಿರ್ಗಾಟ ಸುಸ್ತಾಗೈತಿ, ದಿನ ಇದೇ ನಡ್ದೈತಿ ರೀ ಸದ್ದಿ. ಅಲ್ಲಿ ಹೋಗಿ ಹಾಂ ಅಲ್ಲಿ ಹೋಗಿ ಸೆಟ್ಲ್ ಆಗೋತನ ಈಗ ಇದೇ ಐತ್ರಿ ಇನ್ನೊಂದು ತಿಂಗಳ.
ಹೋಗೋದೇ ಹೋಗೋದು, ಬರೋದೇ ಬರೋದು, ಶಿರಡಿಗೆ ಬಂದ್ವತ್ತ ಜೀವ. ದಮ್ರಿ ಮುಸ್ರಿ ಕೈ ಅದು ನೀರು ತೊಂಬರಿ ಮಗ್ಗಿನ. ಹ್ಞೂ ಹ್ಞೂ
ಹಾಂ ಈ ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಬಿಸಿ ಬಿಸಿ ಚಹಾ ಕುಡಿತೀವಿ. ಅಲ್ಲಿಂದ ಬರ್ನ ಅವರು ಫ್ರೆಶ್ ಆದರು, ನಾನು ಕೈಗೆ ತಕ್ಕೊಂಡು ಮಾರಿ ತಕ್ಕೊಂಡೆ. ಈ ಚಹಾ ಕುಡಿದ್ರೆ ನಮ್ಗೆ ಒಂಥರ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ, ಅದು ಟಾನಿಕ್ ಇದ್ದಂಗೆ ಈಗ.
ಅದಕ್ಕೆ ಅಂದ ನಮ್ಮ ಮಾವ ಮಾಡ್ಯಾರ, ನಮ್ಮ ಮಾವ ಮಾಡಿ ಕೊಟ್ಟಾರ ಚಾ.
ನೋಡ್ರಿ ನಮ್ಮ ಮಾವಾರ ಚಹಾ ಮಾಡಿಕೊಟ್ಟಾರ, ಅತ್ತಿ ಸೊಸಿ ಚಹಾ ಮಾಡಿಕೊಟ್ಟಾರಿ ನಮ್ಮ ಮಾವಾರ.
ಅತ್ತಿ ಅತ್ತಿ ಸೊಸಿ
ಈಗ ಕುಡಿಯಕತ್ತಿದ್ದೆ ನೋಡ್ರಿ.
ಹ್ಞೂ
ಅವನಿಗೆ ದಾಳಿಂಬ್ರಿ ಹಣ್ಣು ಕಡೆ ತೆಗೆದಿಟ್ಟಿದ್ರು ಅತ್ತಿಯರು, ಅವನು ತಿಂದಿನ್ರಿ, ಆರಾಮ್ ಅನ್ಸಿತ್ತು ಅವನಿಗಿನ ಫ್ರೆಂಡ್ಸ. ಈಗ ಬರ್ರಿ ಚಹಾ ಕುಡಿಯಮಂತ ಬಿಸಿ ಬಿಸಿದ. ಹಾಗೆ ನಿಮ್ಗೇನೋ ತೋರಿಸ್ಬೇಕಾ, ತೋರಿಸ್ತೀವಿ, ವೇಟ್ ಮಾಡಿರಿ. ಮೊದಲು ಚಹಾ ಕುಡಿತೀವಿ, ಮೊದಲು ತಲೆ ತಲೆ ಸುದ್ದ ಅಲ್ರಿ, ಮೊದಲಿಗೆ ಜೀ ಏನಾತೈತಿ.
ಚಾ ಕುಡಿತೇವೆ ಫ್ರೆಶ್ ಆತ. ಹ್ಞೂ ಜಿ ಅನ್ನತ್ತದ ಏನ್ ಕೇಳ್ಬೇಡ, ಭಾಳ ಜಿ ಅನ್ನತ್ತವ.
ಮತ್ತು ಈಗ ಬರ್ರಿ ಮೊದಲು ಪಟ್ಟನ್ ಚಹಾ ಕುಡಿಯಮಂತ, ಉಳ್ದದ್ದು ನಿಮ್ಗೆ ತೋರಿಸ್ತೀನಿ ರೀ. ಲಕ್ಷ್ಮಿ ಮತ್ತು ಗಣಪತಿ ನೋಡ್ರಿ.
ಏನೋ ಒಂದು ಅಂಬಾಬಾಯಿ ಮೂರ್ತಿ ಅದ, ನಾಳೆ ಕೂತಂದ ನಾವು.
ಹಾಂ, ಸೊ ಇದನ್ನ ಇವರು ತಗೊಂಡು ಯಾವ ಥರ ಇದನ್ನ ಪ್ಲಾನಿಂಗ್ ಮಾಡ್ಯಾರ. ನಾವು ಬೆಳ್ಳಿ ಸಾಮಾನು ಏನು ತೊಗೊಂಡ್ರು ಅಷ್ಟು ತೀರಾ ವಜನಿ ಇರುವಂಥವು ಬರಲ್ರಿ, ನಡ್ಬಾಗ ಸ್ವಲ್ಪ ಬೆಳ್ಳಿರ್ತಾವ ಅವು. ಭಾಳ ದಿನ ಸ್ವಲ್ಪ ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡಿದ್ವಿ ಅಂದ್ರೆ ಕೆಲವು ಸರಿ ನಗ್ಗ ಚಾನ್ಸು ಇರ್ತೈತಿ, ನಗ್ಗಿ ಬಿಡ್ತಾವ್ರಿ. ಈ ಬೆಳ್ಳಿ ಗಣಪತಿ ಅದೆಲ್ಲ ವಾಸ್ತು ಶಾಂತಿ ಟೈಮಿಗೆ ಕೊಟ್ಟಿರ್ತಾರೆ ನೋಡ್ರಿ, ಕೆಲವ್ರು ಯೂಸ್ ಮಾಡಿರ್ತಾರ, ನಗ್ಗಿರ್ತಾವೆ. ಇನ್ನು ಮತ್ತೆ ಏನು ತಲೆ ಓಡ್ಸ್ಯಾರ ಅಂತೇಳಿ ನಿಮ್ಗೆ ಅವ್ರು ಹೇಳ್ತಾರೆ ನೋಡ್ರಿ, ಹೆಂಗೆ ಮಾಡಿರೋನ ಹೇಳ್ರಿ.
ಹ್ಞೂ ನಾವು ನಾ ಒಳಗೆ ಪಳ್ಳಿತ್ತು, ಅದು ಪಳ್ಳಿರೋಣ ನೆಗ್ತಾವ, ನೀರು ಹೋಗ್ತಾವ. ಆ ನೀರು ಹೋಗ್ಬಾರ್ದು, ನೆಗ್ಬಾರ್ದು, ಪಳ್ಳಿ ಬಿ ಇರಬಾರ್ದಲ್ಲ. ಅದ್ರ ಸಟ್ಯಾಕ ಪಳ್ಳ ಅಂದ್ರೆ ನೀವೇನಂತೀರಿ ಕನ್ನಡದಾಗ?
ಅದೇ ರೀ ಪೋಕಳ.
ಪೋಕಳ ಇರಬಾರ್ದು ಅಂತ ಹೇಳಿ ನಾ ಒಳಗ ಈ ಗುಂಡಿನಾಗ ಲಾಕ್ ತುಂಬ್ತಾರಲ್ಲ, ಆ ಲಾಕ್ ತುಂಬ್ಸೀನಿ ಎಲ್ಲ ಫುಲ್.
ಹಾಂ, ಆರಗ. ಹಾಂ ನೋಡ್ರಿ, ಅಂದ್ರೆ ಅದು ಗಟ್ಟಿಮುಟ್ಟಿನೇ ಆಯಿತು, ನಗ್ಗುನು ನಗಂಗಿಲ್ರಿ.
ಹ್ಞೂ
ಲಕ್ಷ್ಮಿ ಮತ್ತು ಗಣಪತಿ ನೋಡ್ರಿ, ಡಿಸೈನ್ ಸೇಮ್ ಅದಾವು.
ಇನ್ನ ಅಂಬಾಬಾಯಿ ಒಂದು ಬರೋದದ.
ಅಂಬಾಬಾಯಿ ವಿಗ್ರಹನೂ ಕೂಡ ತೊಗೊಂಡ್ ಬರೋರು ಅದಾರ ರೀ. ಒಂದು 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 ಕೆಲಸನ ಅವರಿಂದ ಕಲಿಬೇಕ್ರಿ ನಾವು, ಖರೇನ ನೋಡ್ರಿ. ನಾವು ಸಾಲಿ ಕಲ್ತಿರ್ತೀವಿ ರೀ, ಸಾಲಿ ಕಲ್ತೋರ್ಕಿನ ನಮ್ಮ ಹಿರಿಯರು, ನಮ್ಮ ಅವ್ವದೇರಾಗಲಿ ದೊಡ್ಡೋರಾಗಲಿ ಮನ್ಯಾಗ ನಾವು ಕಲ್ತಿದ್ದು ಉಪಯೋಗ ಬರಲ್ರಿ ಒಂದು ಟೈಮಿಗೆ. ಯಾಕಂದ್ರೆ ಸಾಲ್ಯಾಗ ಇಂಥವೆಲ್ಲ ಹೇಳಲ್ರಿ ಹೇಳಲ್ರಿ.
ಹೇಳಂಗಿಲ್ಲ.
ಇವೆಲ್ಲ ಓನಾಗಿ ಕ್ರಿಯೇಟಿವ್ ಮೈಂಡ್ ಇಟ್ಕೋಬೇಕು ನೋಡ್ರಿ. ಈ ಥರ ಎಲ್ಲನ ಮಾಡ್ಕೋಬೇಕಂದ್ರೆ ಸಾಲ್ಯಾಗ ಬರೀ ಕ್ವಶನ್ನು ಆನ್ಸರು ಅಷ್ಟೇ ಇರುತ್ತೆ ರೀ.
ನಿಮ್ಮ ಮಾಮ ನಿಮ್ಮ ಮಾಮ ಅವ್ರು ಹೆಂಗಾರ ಹೇಳ ನಿಮ್ಮ ಮಾಮ.
ಹಾಂ, ನಮ್ಮ ಮಾವ ರೀ,
ಹಾಂ, ಒಂದು ಎಲ್ಲ ಕಾಕ ಮತ್ತು ಮಗ ಒಂದೇ.
ನಮ್ಮ ಕವಿತಾ ಮಮ್ಮಿ ಮಿಸ್ಟರ್ ರೀ, ನಮ್ಮ ಮಿಸ್ಟರು ಕಾಕಾ ಮತ್ತು ಮಗ ಇಬ್ಬರು ಏನಂತಾರ್ರಿ, ಒಂದ ಬೊಗಣೆಗ ಕುದೀತಾರ ನೋಡ್ರಿ, ಆ ಥರ ಅದಾರ.
ಹಾಂ ಹಾಂ ಹಂಗೆ ಅವ. ಹಾಂ, ಬಿಡು ನಡಿ.
ಹಾಂ, ನಾವು ನಮ್ಮ ನಮ್ಮ ಭಾಷೆದಾಗ ನಾವು ಅಂತೀವಿ, ಒಬ್ರಿಗೆ ಹಾಸ್ಬೇಕು ಒಬ್ರು ಒಚ್ ಒಚ್ಬೇಕಂತೇಳಿ ಒಂದೇ ಗುಣದವ್ರು ಅದಾರ ರೀ.
ಆ ಇದು ಇದು ಈ ದೇವ್ರ ತರ ತರ ಬಿ ಎಷ್ಟು ಜಗಳ ಅಂದಿನಿ.
ಅವ್ರೊಂದು ಅನ್ನೋದು ನಾ ಒಂದು ಅನ್ನೋದು, ನಾ ಏನು ಕೆಳಗೆ ಇಳ್ಬಿಡೋಂಗಿಲ್ಲ, ಮತ್ತೆ ನಾನು ತಕ್ಕಾರ ಮಾಡ್ತೇನೆ. ಆದ್ರೆ ಮತ್ತೆ ಅಟ್ ತಿರ್ಗ ಅವ್ರ ಹತ್ರ ಒಮ್ಮೆ ಹೋಗೋಣ ಆಗ್ಬೇಕು, ಒಮ್ಮೆ ಹೋಗೋಣ ಹೆಂಗೆ ಆಗ್ತದ?
ಆಯ್ ಆಗಲ್ರಿ, ಎರಡು ಮೂರು ತಿಕ್ಕಣೆ
ಒಂದು ಕೆಲ್ಸಿಗೆ ಎರಡು ಮೂರು ಹೆಲ್ಪಟ್ಟೆ ಆದ್ರೆ ಹಾಕವು.
ಆತಾವ್ರಿ ಆತಾವ್ರಿ. ಅಂದ್ರೆ ಇವ್ರದ್ದೇನು ರೇಟ್ ಕಮ್ಮಿ ಇರಬೇಕು, ಚಲೋ ಕ್ವಾಲಿಟಿ ಇರ್ಬೇಕು, ಮತ್ತು ಎಲ್ಲಾನು ಮನ್ಸಿಗೆ ಬರ್ಬೇಕು.
ಮನ್ಸಿಗೆ ಬರ್ಬೇಕು.
ಇದು ಕರೆಕ್ಟ್ ರೀ ಇದು.
ಹ್ಮ್
ಇವರು ಏನು ಮಾಡ್ತಾರೆ ಅಪ್ಪ ಮಗ ಅಂತಂದ್ರೆ, ನಮ್ಮ ಮನೆಯವ್ರ ಆತಿ ನಮ್ಮ ಮಾವರ ಅಲ್ಲಿ, ಹಾಂ ಹಾಂ ಅಲ್ಲಿ ಹೋದ್ರೆ ಪಟಕನ ಟೈಮು ಟೈಮ್ನು ಹಿಡಿಬಾರ್ದು, ಮತ್ತು ಬೇರೆ ಕಡೆ ವಿಚಾರನೂ ಮಾಡಬಾರ್ದು.
ಹಾ
ಎಲ್ಲಿ ಹೋಗಿರ್ತೀವಿ ಅಲ್ಲಿ ಯಾವಾಗ ಸಿಕ್ಕಿ ತೊಗೊಂಬರ್ಬೇಕನ್ನೋದು ಇವ್ರದ್ದು.
ಹಾ ಮತ್ತ
ಅದೆಲ್ಲ ಇದ್ರೂ ಏ ಗುಂಡ
ಹ್ಮ್
ಅಡ್ಡಾಡಿದ್ರನ ಆಗ್ತದ್ರಿ. ಒಂದಕ್ಕೆ ಎರಡು ಕಾಸನ್ನು ಉಳಿಸ್ದಂಗೆ ಆತಾವು, ಮತ್ತು ರೊಕ್ಕ ಕೊಡೋದು ಕೊಟ್ಟದು ಹಲ್ಕನೂ ತಂದ್ರದು ಮನ್ಸಿಗೆ ಸಮಾಧಾನ ಇರಲ್ಲ.
ಹ್ಮ್
ಹಂಗಾಗಿ ಸದ್ಯ ಈ ಥರ ಆಗೈತೆ ನೋಡ್ರಿ. ನನಗೂ ಇವು ಭಾಳ ಮನ್ಸಿಗೆ ಬಂದವು ನೋಡ್ರಿ.
ಅಂಬಾಬಾಯಿ ಮಕ್ಕೊಂದ ಅದೊಂಥರ ಅದು ಕೊಟ್ಟಿಲ್ಲ ಅದು.
ನೀವು ಅಂಬಾಬಾಯಿದನ್ನು ಕೂಡ ಒಂದು ವಿಗ್ರಹ ಮಾಡ್ಯಾರ, ಅದಕ್ಕಿನ್ನ ತಳಗ ಇದು ತುಂಬ ಕಳ್ಸ್ಯಾರ ಅವ್ರು. ಪಳ್ಳ ಇರುತ್ತಲ್ಲ ಅರ್ಗ ಅರ್ಗ ಹಾಂ ಅದು ಲಾಕ ಫುಲ್ಫಿಲ್ ಆತಂದ್ರಿ ಇವು ವಜ್ಜಿ ಬರ್ತಾವೆ, ತಾಳಕಿ ಬರ್ತಾವ್ರಿ,
ಹಾಂ, ಲಾಕ್ ತುಂಬಾಕ. ಹ್ಞೂ ತಾಳ್ಕಿ ಬರ್ತಾವ ಮತ್ತು ಪೋಕಳ್ನು ಇರೋದಂಗಿಲ್ಲ.
ಇರಂಗಿಲ್ಲ ನೋಡ್ರಿ.
ಹ್ಞೂ
ಎಷ್ಟು ಲಕ್ಷಣನೂ ಅನ್ನಿಸ್ತಾವೆ ನೋಡ್ರಿ
ಹ್ಞೂ
ಅವು. ಹಂಗಾತು ದೇವರು ಸಾಮಾನು ರೀ, ಹಂಗೆ ಇಡಬಾರ್ದಂತ ಅಕ್ಕಿಯಾಗ ಹಾಕಿ ಇಡ್ಬೇಕಂತ ಹೇಳ್ಯಾರ ರೀ.
ಹ್ಞೂ
ಹಂಗಾಗಿ ಅಕ್ಕಿಯಾಗೂ ಹಾಕಿಟ್ಟಾರ ನೋಡ್ರಿ. ಮತ್ತು ನಮ್ಮ ಕಡೆ ಹಾಂ ಅಕ್ಕಿಯಾಗ ಹಾಕಿಟ್ಟಾರ ರೀ.
ಅಕ್ಕಿ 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 ಇದು. ಹ್ಞೂ
ನಮ್ಮ ಕಡೆಗೆ ಯಾವ್ದಾರು ಮನೆ ವಾಸ್ತುಶಾಂತಿ ಟೈಮ್ದಾಗ ರೀ ದೇವ್ರು ಒಣಸ್ಕೊಳೋದು ದೇವ್ರು ಗಳಿಸ್ಕೊಳೋದು ಇದ್ರಿ, ರಾತ್ರಿ ಒಂದು ಡಬ್ಬ್ಯಾಗ ಅಕ್ಕಿ ಹಾಕಿ ಆ ದೇವ್ರಿಟ್ಟು ಹನುಮಂತೇವ್ರ ಗುಡಿಯಾಗ ಇಟ್ಟಿರ್ತಾರಂತೆ ರೀ.
ಹ್ಞೂ ಇಟ್ಟಿರ್ತಾರ.
ಹಾಂ ಮತ್ತು ಇಲ್ಲಿ ಎಲ್ರಿ ಹಾಂ
ಇಲ್ಲ ಇಲ್ಲ, ಈ ತರದು ಆಯ್ತು. ಈಗ ಶಾಂತಿ ಮಾಡಾಳಿ, ರುದ್ರ ಮಾಡೋದು, ಗಂಗಾ ಚೀತಾಳ್ ಮಾಡಾಳಿ, ಗಂಗೆ ಸೀತಾಳ್ ಮಾಡಾಳಿ.
ಮಾಡೋದು ಅದೇ ಅದೇ ರೀ.
ಒಂದು ಮಹಾದೇವ್ ಹೇಳ್ಯಾನ, ನಿಂಗೆ ಬಿ ಹೇಳ್ಯಾನ, ಅದನ್ನು ಮಹಾದೇವ್ ಮನ್ಯಾಗ ಅದ.
ಈ ಸಣ್ಣದಾದ್ರಿ ಇಷ್ಟೇ ಹಿತ್ತಾಳಿದ ಹೇಳ್ಯಾರಲ್ರಿ.
ಹಿತ್ತಾಳಿ ಮಹಾದೇವ್ ಹೇಳ್ಯಾನಲ್ಲ, ತಂದಿದ್ದು ಹಿತ್ತಾಳಿ ಮಹಾದೇವ್ನು.
ಹ್ಞೂ ತಂದಿರಿ ಅದು ಭೀ
ಆಯ್ ಅದೇ ಮತ್ತೇನಾದ್ರು ಒಂದ್ ದಿನದಾಗ ಬಜಾರ್ ಮಾಡಿ ನೀನು.
ಈ ಡ್ರೆಸ್ಗಳು ಮತ್ತು ಅವು.
ಹ್ಞೂ ಆಯ್ ಡ್ರೆಸ್ ಪೂರ್ಣಿಗೆ ತಂದು ಅಕ್ಕಿ ಸೀರೆ ಮತ್ತೆ ಅದನ್ನು ಮಾಡಿಲ್ಲ.
ಹಾಂ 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 ನೋಡ್ರಿ, ಒಂದಿನ ಸ್ವಲ್ಪ ಟೈಮ್ ಸಿಕ್ಕಿತ್ತಂತೇಳಿ ಇದೆಲ್ಲ ಎಕ್ಸ್ಟ್ರಾ ಮಾಡ್ಕೊಂಡಾರ್ರಿ ಅವರು.
ಹ್ಮ್
ಒಂದಿನ ಟೈಮ್ ವೇಸ್ಟ್ ಮಾಡಿದ್ರಿ ಸದ್ ನಮ್ಗೆ ಬೇರೆ ಕೆಲಸ ನಿಂದಿರ್ತಾವ್ರಿ, ಹಂಗೈತಿ ಈಗ.
ಹ್ಮ್ ಹಾಗೆ ಆಗ್ಯಾವ ಸವಿತಾ ಈಗ.
ಹಾಂ ರೀ,
ಒಂದ್ ಒಂದು ಒಂದ್ ಕೆಲಸ ನಿಂತ ಹಾಗೆ ನಿಂದಿರ್ತಾವೆಲ್ಲ.
ಹೌದು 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 ರೀ.
ಇವು ಹಿತ್ತಾಳಿ ತಂದಿರ್ತಾರೆ, ಹಿತ್ತಾಳಿ.
ಅವು ಹಿತ್ತಾಳಿದೆ ಹೇಳ್ಯಾರ್ರಿ, ಹಿತ್ತಾಳಿದೆ ಹೇಳ್ಯಾರ ಅದು ಲಿಂಗುನ
ಹ್ಮ್ ಹಿತ್ತಾಳಿ ತಂದಿನಿ. ಇವು ಬಿ ನೋಡ್ದ ಕ ಇದು ರೊಕ್ಕ ಭಾಳ ಅನ್ಕತ್ತು ಬೆಳಿ ವಜ್ಜ ಬಿ ರೊಕ್ಕ ಇವಕ್ಕ ಅವಕ್ಕನಿ ಬಕ್ಕಳ ಅನ್ಕತ್ತು.
ಬೆಳ್ಳಿದ್ರೊಳಗ್ರಿ. ಅದ್ರ ವಜ್ಜ ಬರ್ತೇನ್ರಿ ಭಾಳ ಭಾಳ ಪರಕ್ ಬಿತ್ತೇನ್ರಿ.
ಹ್ಞೂ ಇದು ಇದು ಅನ್ನಪೂರ್ಣ ತಂದೀನಿ.
ಅನ್ನಪೂರ್ಣೇಶ್ವರಿ
ಹ್ಞೂ
ಅನ್ನಪೂರ್ಣೇಶ್ವರಿ ಮ್ಯಾಗ ಹಚ್ಚದಲ್ರಿ
ಅನ್ನಪೂರ್ಣ ಇಲ್ಲ, ಜಗಲಿ ಮ್ಯಾಗ.
ಜಗಲಿ ಮ್ಯಾಗ ಜಗಲಿ ಮ್ಯಾಗ ಭೀ ತಂದಿರಿ.
ಹ್ಞೂ ಜಗಲಿ ಮ್ಯಾಗ ಇದು ಜಗಲಿ ಮ್ಯಾಗ ಅನ್ನಪೂರ್ಣ ಇದ್ದಿದೆ ಇತ್ತು, ಸಾಂದಿತ್ತು ಇಷ್ಟ.
ಹಾಂ
फिर ये खायचं हात लावू नको देवाला ಇದು.
ಓ ಈ ಥರ ತಗೊಂಬಂದ್ರಿ.
ಹ್ಞೂ ಒಂದು ಪೈಲ ಇದ್ದು ಹಳಿ ದೇವ್ರ ಅವ ಅಂದಲ್ಲ ಸ್ವಾಮಿ, ನಿಮ್ಮ ಹಳಿವ್ ಏನ್ ಹಾಕಾವಿದ್ದು ಅಂದ್ರು ಅವೇ ರೊಕ್ಕ ಅದಕ್ಕೆ ಹಾಕಿ ತೊಗೊಂಡ್ ಬರ್ರಿ ಅಂದಲ್ಲ ಸ್ವಾಮಿ.
ಹಾಂ ಹಾಂ ರೀ. ಹ್ಞೂ ತೊಗೊಂಬ ಅಂದ್ರಲ್ರಿ. ಹಾಂ ಹಾಂ
ಅವು ಹಳಿ ದೇವ್ರೆಲ್ಲ ಹಾಕಿ ಅವು ಮೊನ್ನೆ ಮೂಗ ಅದು ಎಲ್ಲ ಸೌದಿವು, ಮೂಗ ಮೂಕಟ ಹಳಿವು ಸೌದಿವು ಎಲ್ಲ.
ಹೌದ್ರಿ. ಹಾಂ ಹಾಂ ಹಾಂ
ಅವು ಸೌದಿವು ಎಲ್ಲ ಮತ್ತೆ ಸುಮ್ಮನೆ ಎದಕ್ಕೆ ಇಡ್ಲತ್ತ ಅಂಬಾಬಾಯಿ ಮೊಕ್ಕಟ್ಟ ಅವೆಲ್ಲ ಸೌದಿವು ಅಂತೇಳಿ ಅವು ಹಾಕಿ ಇವು ತಂದೆ. ಮತ್ತೆ ಮ್ಯಾಗ ರೊಕ್ಕ ಬಿತ್ತು ಥೋಡೆ
ಓ ಈ ಈ ಜಗಲಿ ಮ್ಯಾಗಿಂದೆ ಹಾಕಿ ತಂದಿರಿ.
ತಂದಿವು.
ನಾನು ಈ ಸ್ವಲ್ಪ ಗಣಪತಿ ಅದಾವ್ರಿ, ಕೃಷ್ಣ ಅದು ಜರ.
ಯಾವ ನಿನ್ಗೆ ಯಾವ ಇದು ಆಗಿಲ್ಲಲ್ಲ, ಈಗ ಒಮ್ಮೆ ರುದ್ರಾಭಿಷೇಕ ಗಂಗಾ ಶೀತಳಿ ಮಾಡಿ ತೋತೆಲ್ಲ ಹಳೆ ನಡೀತದ ನನ್ನ ಸ್ವಾಮಿ, ಅದನ್ನೇ ಕೇಳಿತ್ತು.
ಹೌದೌದೌದು. ಅಂದ್ರೆ ಈ ಸದ್ಯ ಈಗ ಜಗಲಿ ಮ್ಯಾಗ ಪೂಜೆ ಮಾಡ್ತೀನಲ್ರಿ, ಈಗ ತಗದು ಹಿಂಗೆ ತೊಗೊಂಬಂದಿಟ್ರು ನಡೀತದ.
ಹಾಂ, ಅವೇ ರೊಕ್ಕ ಇವು ತೊಳಲಿಗೆ ಎಷ್ಟು ರೊಕ್ಕ ಬೀಳ್ತಾವಲ್ಲ ಅವ್ ರೊಕ್ಕ ಅದ್ರಾಗ ಹಾಕಿ ಎಷ್ಟು ಹೆಚ್ಚಿಗೆ ಬೀಳ್ತಾವ ಹಾಕಿ ತಗೋ.
ಹಾಂ, ಅಟ್ಟೆ ಮಾಡ್ತೇನೆ ರೀ.
ಜರ ಹಿಂಗೆ ಇದು ಮಾಡಿ ತಂದ.
ನೋಡ್ರಿ ಸದ್ಯಕ್ಕೆ. ಹಾಂ, ಐದು ದೇವ್ರು ಆಗ್ಯಾವ್ರಿ ಸದ್ಯ.
ಹ್ಞೂ ಇದು ಚಂದ ಅಲ್ಲ.
ಹಾಂ, ಮತ್ತು ರೀ ಅನ್ನಪೂರ್ಣೇಶ್ವರಿ ದೇವಿನೂ
ಹ್ಞೂ ಹ್ಞೂ
ತುಂಬಿದದ್ರಿ ಇದು ವಜ್ಜದು.
ವಜ್ಜ ಇತಾಳೆ.
ಹಾಂ,
ಹ್ಞೂ
ಚೆನ್ನಾಗದವ್ರಿ. ತಿಕ್ಕಿದ್ರು ಇದು ಆತಾವ, ಶೈನಿಂಗ್ ಬಿ ಐತ್ರಿ.
ಹ್ಞೂ ಹ್ಞೂ
ನೋಡ್ರಿ ವಾ, ಎಲ್ಲ ದೇವರು.
ಹೆಂಗದ ಇಡ್ಲಿ.
ಹಾಂ ಇಡ್ರಿ.
ಹ್ಞೂ ತಂದೀನಿ. ಆ ಒಂದು ದಿನದಾಗ ಇಷ್ಟು ದೇವ್ರ ಮಾಡಿ ಅದಕ್ಕೆ ನೀವು ಆವ ಇವು ಅದ್ರಾಗ ಇವು ಒಂದು ಇವು ಲಘು ಚಂದ ಮಾಟ ಇವು ಚಂದ ಸಿಗ್ಬೇಕಲ್ಲ.
ಬೀಗ ಸಿಗ್ಬೇಕ್ರಿ, ಹೋಗೋಣ ಬಿ ಪಸಂದ್ ಬೀಳಲ್ಲ, ಅಡ್ಡಾಡ್ಬೇಕು, ಟೈಮ್ ಬೇಕ್ರಿ.
ಮತ್ತು ಇವು ಹೋಗತ್ತಾನೆ ಅವ್ರೊಂದು ನನಗೆ ನಾ ಒಂದು ಅವ್ರಿಗೆ ಅನ್ಕೋತ ಹೋಗೋದು ಅನ್ಕೋತ ಬರೋದು ಹಂಗೆ ಹಾಗೆ ನಡ್ದದೇ ಇರ್ತದ ನೋಡು.
ಹಾಂದು ಏ ಮತ್ತು ಅದ ನಿಮ್ಮ ಮಗ ನಿಮ್ಮ ತೆಗೀರಿ, ಇಟ್ಬಿಡ್ರಿ ಇಟ್ಬಿಡ್ರಿ.
ಇವು ತೆಗಿಲಿ. ಹ್ಞೂ ಹ್ಞೂ ಹ್ಞೂ
ನೋಡ್ರಿ, ನೀವು ಯಾರಾದ್ರೂ ಹಿಂಗತ್ತೆ ಮನೆ ಶಾಂತಿ ಟೈಮ್ದಾಗ ಇಲ್ಲ ಮದ್ವೆ ಟೈಮ್ದಾಗ.
ಆ ಸ್ವಾಮಿ ಕೇಳಿದೆ ಅಂತ ಸ್ವಾಮಿ.
ಹೌದು ಹೌದು ಹೌದ್ರಿ, ಕೇಳಿದೇವ್ರಿ.
ಹಾಂ ಹ್ಞೂ
ಈ ಜಗಲಿ ಮ್ಯಾಗ ನೋಡ್ರಿ, ಒಬ್ಬೊಬ್ರು ಭಾಳ ತಲೆ ಕೆಡ್ಸ್ಕೊಂತಾರ. ಮಂದಿ ಕೇಳಕ್ ಹೋದ್ರು ಭಾಳ ತಲೆ ಕೆಡಿಸ್ತಾರ್ರಿ.
ಹಾಂ ನಾವು ಸ್ವಾಮಿಗೆ ಕೇಳಿದೆವು ಡೈರೆಕ್ಟ್.
ಹಾಂ, ಕೆಲವ್ರಿಗೆ ಕೇಳಿದ್ರ ಐ ದೇವ್ರ ಮಾರಿ ತರಬಾರ್ದು, ದೇವ್ರ ಮಾರ್ದಂಗೆ ಆಗುತ್ತ ಅಂತಾರ.
ಅದಕ್ಕೆ ಇದು
ಎಲ್ಲಾರ ಮತ್ತೆ ಒಯ್ದು ಈಗ.
ಇಲ್ಲ, ಸ್ವಾಮಿ ಏನಲ್ಲ ರೊಕ್ಕ ಅವೇ ಅವೇ ರೊಕ್ಕ ದೇವ್ರಿಗೆ ಹಾಕಿ.
ಹೌದ್ರಿ, ಹಾಕಂತಾರ್ರಿ. ನಮಗೂ ಈಗ ಒಂದು ಏನಾದರೂ ಜಗಲಿ ಮ್ಯಾಗ ಮುಕ್ಕಾಗಿರ್ತಾವ ನೋಡ್ರಿ, ವಜನ್ ಇರ್ತಾವ ಅವು ಹಿತ್ತಾಳಿವು.
ಹ್ಞೂ ಹ್ಞೂ.
ಅವನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಕೆಲವು ಜನಕ್ಕೆ ನಾವು ಕೇಳೋಕೋರ ಇಪ್ಪತ್ತೆಂಟು ಮಂದಿ ಇಪ್ಪತ್ತೆಂಟು ಥರದ್ದು ವಿಚಾರ ಮಾಡ್ತಾರೆ. ಹಂಗಾಗಿ ಒಬ್ರಿಗೆ ಕೇಳೋದು, ತಲೆ ಶಾಂತಿ ಇಟ್ಕೊಂಡು ಮಾಡೋಂಥ ಕೆಲಸ ಅವರು ಮಾಡ್ತಾರೆ ಕೊಯ್ತಾ ಮಮ್ಮಿ. ನಮಗೂ ಅಷ್ಟು ಗೊತ್ತಾಗಂಗಿಲ್ಲ ರೀ. ಹಂಗಾಗಿ ಅವ್ರು ಏನಾದ್ರು ಫಾಲೋ ಮಾಡ್ತಾರಲ್ಲ, ನಾವು ಅವ್ರನ್ನ ಕೇಳೇನೆ ಎಲ್ಲನೂ ಫಾಲೋ ಮಾಡುವಂಥದ್ದು. ನೀವು ಯಾರಾದರೂ ಈ ಥರ ಮಾಡ್ಕೋಬೇಕನ್ಕಂದವರು, ದೇವ್ರು ಗಳಿಸ್ಕೊಳೋರು ಇಲ್ಲ ಮನೆ ಟೈಮಿನ್ಯಾಗ ಮದ್ವೆ ಟೈಮ್ದಾಗ ಮಾಡ್ಕೋತಿರ್ತೀರಲ್ಲ, ಬೆಳ್ಳಿ ಸಾಮಾನು ಏನಾರ ತೊಗೊಂಡ್ರೆ ಅವು ಪಳ್ಳಿ ಇರ್ತಾವ್ರಿ. ಅದಕ್ಕೆ ಆ ಥರ ನೀವು ಅರ್ಗ ತುಂಬಿಸಿದ್ರೆ ಅವು ಗಟ್ಟಿನೂ ಬರ್ತಾವೆ, ತಾಳಕಿನೂ ಬರ್ತಾವೆ, ಚಲೋನೇ ಇರ್ತಾವೆ. ಮತ್ತು ನಿಮ್ಮ ಮನ್ಯಾಗ ದೇವ್ರು ಯಾವುದಾದ್ರೂ ಮುಕ್ಕಾಗಿದ್ದಿತ್ತು, ಹಿತ್ತಾಳೆದಾಗಲಿ ಯಾವ್ದಾರ ಆಗಲಕ್ಕ, ಈಗ ಬೆಳ್ಳಿದಾತಂದ್ರೆ ಈಗೇನು ಹೊರಗೆ ಇಟ್ಟು ಬರ್ತೀರಿ ಇಲ್ಲಲ್ಲ. ಹಿತ್ತಾಳೆದಾತಂದ್ರೆ ಅಲ್ಲಿ ದೇವಸ್ಥಾನದಾಗ ಇಟ್ಟು ಬರ್ರಿ, ಅಲ್ಲಿಲ್ಲ ಅಂತಾರೆ. ಅದನ್ನೇನು ಮಾಡ್ಕೋಬೇಡ್ರಿ, ಭಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ನೀವೂನ. ಅದನ್ನ ಹಾಕೋದು ಅದ ರೊಕ್ಕಿನ್ಯಾಗ ದೇವ್ರು ತಂದಿಡೋದು, ಆ ಥರ ಮಾಡಿರಿ ನೀವೂ.